ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನೋಡಿ, ಸಾಕಷ್ಟು ಮನೆಯಲ್ಲಿ ದಾಂಪತ್ಯದಲ್ಲಿ ಸಮಸ್ಯೆ, ಕೆಲವೊಮ್ಮೆ ಈ ಸಮಸ್ಯೆ ವಿಚ್ಛೇದನದ ಹಂತಕ್ಕೂ ಸಹ ಹೋಗ್ಬೋದು. ಗಂಡ ಹೆಂಡತಿರಲ್ಲಿ ಏನೋ ಒಂದು ಕಾರಣಕ್ಕೆ ಮನಸ್ತಾಪ, ಜಗಳ, ಕಲಹ, ಕದನ, ಯಾವುದೋ ಒಂದು ರೀತಿಯಲ್ಲಿ ಅಭಿಪ್ರಾಯ ಭೇದಗಳು, ಭಿನ್ನಾಭಿಪ್ರಾಯದಂತಹ ಒಂದು ಧೋರಣೆಗಳು, ಒಂದು ರೀತಿಯಲ್ಲಿ ಮಾನಸಿಕವಾಗಿ ಜೊತೆಗಿರೋದಿಲ್ಲ, ದೈಹಿಕವಾಗಿಯೂ ಕೂಡ ಜೊತೆಗಿರೋದಿಲ್ಲ, ಒಂದೊಂದು ರೀತಿಯಲ್ಲಿ ಜೊತೆಗಿದ್ದು ಸಹ ಬೇರೆ ಬೇರೆ ರೀತಿಯಲ್ಲಿ ವಾಸ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ಸಂದರ್ಭಗಳಲ್ಲಿ ಜೀವನ ಮಾಡ್ತಾ ಇರ್ತಾರೆ. ಅಥವಾ ಪತ್ನಿ ಯಾರ್ದೋ ಮಾತು ಕೇಳಿ ತವ್ರ ಮನೆಯಲ್ಲಿ ಹೋಗಿ ಕೂತ್ಕೊಂಡಿರ್ತಾಳೆ, ಒಟ್ಟು ಕರೆದ್ರೂ ಸಹ ಬರೋದಿಲ್ಲ. ಕೆಲವೊಂದು ನೋಡಿ ಏನಾಗ್ತಾ ಇದೆ, ಹತ್ತತ್ತು ಇಪ್ಪತ್ತಿಪ್ಪತ್ತು ವರ್ಷ ಸಂಸಾರ ಮಾಡಿ ತದನಂತರವಾಗಿ ಸಮಸ್ಯೆ ಮಾಡಿಕೊಂಡು ದೂರ ಆಗಿರ್ತಕ್ಕಂತಹ ಒಂದು ಪ್ರಸಂಗಗಳು ಸಹ ನಾವು ನೋಡ್ತಾ ಇದ್ದೇವೆ. ದಾಂಪತ್ಯರ ದಾಂಪತ್ಯದಲ್ಲಿ ಮಧುರತೆ ಅನ್ನೋದಿರಬೇಕು, ಸಿಹಿಯಾದ ಒಂದು ಬಾಂಧವ್ಯ ಅನ್ನೋದಿರಬೇಕು, ಸಮಷ್ಟಿ ಕಲ್ಪನೆಯಿಂದ ಎಲ್ಲವನ್ನೂ ಸಹ ಅರಿತುಕೊಂಡು ಮುಂದೆ ಹೋಗ್ತಕ್ಕಂತಹ ಒಂದು ಕಲ್ಪನೆ ಅವರಲ್ಲಿ ಮೂಡಬೇಕು. ಆದರೆ ಇಲ್ಲಿ ನಂದೇ ಸರಿ ಯಾವುದೋ ಒಂದು ಹಠಕ್ಕೆ ಬಿದ್ದು ಇನ್ನೊಬ್ಬರ ಮೇಲೆ ದಬ್ಬಾಳಿಕೆ ಮಾಡ್ತಾ ಅಥವಾ ಇನ್ನೊಬ್ಬರನ್ನ ಹೀನವಾಗಿ ನೋಡ್ತಾ ತುಚ್ಛವಾಗಿ ಮಾತಾಡ್ತಾ ದಂಪತಿಗಳಲ್ಲಿ ವಿರಸ ಉಂಟು ಮಾಡ್ತಕ್ಕಂತಹ ಪ್ರಸಂಗಗಳನ್ನು ಅವರಿಂದ ಅವರೇ ಸೃಷ್ಟಿ ಮಾಡ್ಕೊಂಡಿರ್ತಾರೆ. ಕೆಲವೊಮ್ಮೆ ಏನಾಗುತ್ತೆ, ಅನಗತ್ಯವಾಗಿ ಮೂಡ್ತಕ್ಕಂತಹ ಕೆಲವೊಂದು ಅನೈತಿಕವಾದಂಥ ಸಂಬಂಧಗಳಾಗಿರ್ಬೋದು, ಆಕರ್ಷಣೆ ಆಗಿರ್ಬೋದು, ಅಥವಾ ಹಠಾತ್ತನೆ ಬರ್ತಕ್ಕಂತಹ ಕೆಲವು ದಾರಿದ್ರ್ಯಗಳಾಗಿರ್ಬೋದು. ಇವೆಲ್ಲವೂ ಸಹ ದಂಪತಿಗಳಲ್ಲಿ ಭಿನ್ನಾಭಿಪ್ರಾಯ ತರುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಇಲ್ಲಿ ಮುಖ್ಯವಾಗಿ ನೋಡಿ, ದಂಪತಿಗಳು ಏನೋ ಒಂದು ಚೆನ್ನಾಗಿರ್ತಾರೆ, ಇನ್ನೊಬ್ರದ್ದು ಯಾರ್ದೋ ಮಾತು ಕೇಳಿ ಹಾಳಾಗೋದು ಹೆಚ್ಚಾಗಿರುತ್ತೆ. ಅವರು ಇವ್ರ ಮಾತು ಕೇಳಿ ಪತ್ನಿಗೆ ಕೊಡುವಂಥ ಸ್ಥಾನಮಾನ ಕೊಡೋದಿಲ್ಲ, ಒಂದು ರೀತಿಯಲ್ಲಿ ಕೆಲಸದ ಆಳ ರೀತಿಯಲ್ಲಿ ನೋಡ್ತಕ್ಕಂಥದ್ದು, ತುಚ್ಛವಾಗಿ ಮಾತಾಡ್ತಕ್ಕಂಥದ್ದು, ಇಂತಹ ಒಂದು ಘೋರಾತಿ ಘೋರ ಪ್ರಮಾದಗಳು ಹೆಚ್ಚಾಗ್ತಾ ಇದ್ದಾವೆ. ಅದೇ ರೀತಿಯಲ್ಲಿ ಅಷ್ಟೆ ಸ್ತ್ರೀಯರು ತಮ್ಮದೇ ಆದಂತಹ ಬಡಾಯಿ, ತಮ್ಮದೇ ಸರಿ, ತಾನು ಕೆಲಸ ಮಾಡ್ತಾ ಇದ್ದೀನಿ, ನಾನು ನೋಡ್ಕೊಳ್ತೀನಿ ನನ್ನ ಜೀವನ, ಇಂತಹ ಒಂದು ಮನಸ್ಥಿತಿ ಏನಿದೆ ಇದು ಸಹ ದಾಂಪತ್ಯಕ್ಕೆ ಮುಳ್ಳಾಗ್ತಾ ಇದೆ. ಇವೆಲ್ಲವೂ ನೋಡಿ ಆಧುನಿಕವಾದಂತಹ ಜೀವನ ಶೈಲಿ, ಹೇಳೋರಿಲ್ಲ ಕೇಳೋರಿಲ್ಲ, ಯಾವುದೋ ಒಂದು ರಾಜಿ ಪಂಚಾಯಿತಿ ಸಂಧಾನ ಮಾಡೋದಿಲ್ಲ, ತಪ್ಪು ಒಪ್ಪು ಯಾರನ್ನೂ ಸಹ ಸರಿಯಾಗಿ ಹೇಳದೆ ಒಂದು ರೀತಿಯಲ್ಲಿ ಅವರವ್ರ ಪಾಡಿಗೆ ಅವರು ಬಿಟ್ಟಿರ್ತಾರೆ. ಅವರು ಅವ್ರದ್ದೇ ಆದಂಥ ಸಿದ್ಧಾಂತಗಳನ್ನು ನೋಡ್ಕೊಂಡು ಅವ್ರದ್ದೇ ರೀತಿಯಾದಂಥ ದಾರಿಗೆ ಹೋಗ್ತಾರೆ. ಕೊನೆಯದಾಗಿ ಕೋರ್ಟ್ ಕಚೇರಿಯಲ್ಲಿ ವಿಚ್ಛೇದನದ ಹಂತಕ್ಕೆ ಬಂದಿರ್ತಾರೆ. ಅಲ್ಲೂ ಸಹ ಅಷ್ಟೆ, ವಿಚ್ಛೇದನ ಆಗೋದಾಗ್ತಾರೆ, ಸುಖಾ ಸುಮ್ಮನೆ ಕಾಡಾಟ ಕಿರಿಕಿರಿ, ಬೇಡ ಅಂದರೆ ಬಿಟ್ಟು ಹೋಗೋದಲ್ಲ, ಸುಮ್ಮನೆ ಇನ್ನೊಬ್ಬರ ಮೇಲೆ ಪ್ರಹಾರ ಮಾಡ್ತಕ್ಕಂಥದ್ದು, ಏನಾದರೂ ಸುಳ್ಳುಗಳನ್ನು ಹೇಳ್ತಾ ಅಥವಾ ಅವ್ರ ಹತ್ರ ಇರೋವಂಥದ್ದನ್ನೆಲ್ಲ ಪಡಿಬೇಕು, ಇಲ್ಲ ಕಿತ್ಕೊಳ್ಬೇಕು, ಸೊ ಹೀಗೆ ಯಾವುದಾದ್ರೂ ಒಂದು ಸ್ವರೂಪ ತೊಂದರೆ ಮಾಡ್ತಾ ಮಾಡ್ತಾ ಜೀವನದ ಅಂತಸತ್ವವನ್ನೇ ಕಳ್ಕೊಂಡು ಈ ಜೀವನ ಅನ್ನೋದನ್ನು ಮೂರಾ ಬಟ್ಟೆ ಮಾಡಿಕೊಂಡು ಒಂದು ರೀತಿಯಲ್ಲಿ ಅವರ ಒಂದು ದಾರಿದ್ ದಾರಿದ್ರ್ಯ ಹೇಗಿರುತ್ತಂದರೆ, ಈ ಕಡೆ ಮನೆಗೂ ಆಗೋದಿಲ್ಲ, ಈ ಕಡೆ ಸ್ವಚ್ಛಂದವಾಗಿ ನಗುನೂ ಇರೋದಿಲ್ಲ, ಮನಸ್ಥಿತಿನೂ ಸರಿಗಿರೋದಿಲ್ಲ, ಇಲ್ಲಿ ದಾಂಪತ್ಯನೂ ಸರಿಗಿರೋದಿಲ್ಲ, ಏನಕ್ಕೂ ಪ್ರಯೋಜನ ಇಲ್ಲದೆ ಆ ಒಂದು ಜೀವನ ಅರ್ಧ ಆಯುಷ್ಯ ಕಳೆದು ಇನ್ನೂ ಅರ್ಧ ವಯಸ್ಸಾದಾಗ ರೋಗ ರುಜಿನ ಆಪತ್ತಿನಲ್ಲಿ ಕಳೀತಾ ಹೋಗ್ತಾರೆ. ಇಂಥ ದಾರಿದ್ರ್ಯಪೂರ್ವಕವಾದಂಥ ಸನ್ನಿವೇಶಗಳನ್ನು ನಾವು ನೋಡ್ತಾ ಇದ್ದೀವಿ. ಈಗ ಏನು ಮನುಷ್ಯನು ನೂರು ವರ್ಷ ಬದುಕ್ತಾ ಇದ್ದಾನ ನೋಡಿದರೆ ಎಲ್ಲಾದರೂ ಬಹಳ ವೇಗವಾಗಿ ಅವನ ಆಯುಷ್ಯ ಮುಗಿಸ್ತಾ ಇದ್ದಾನೆ. ಇಂಥದ್ರಲ್ಲಿ ಇಂಥ ದಾರಿದ್ರ್ಯಗಳು ಬೇಕಾ? ಇಂಥ ಕಷ್ಟಕೂಟಗಳು ಬೇಕಾ? ಮನೆ ಮನಸ್ಸಿದ್ದ ಹಾಗೆ ಆ ಮನೆಯಲ್ಲಿ ಮ ಸರಿ ಇಲ್ಲ ಅಂತಂದರೆ ತನ್ನ ಮನಸ್ಸು ಸಹ ಸರಿ ಇರೋದಿಲ್ಲ. ಹಾಗಾಗಿ ಏನೋ ಒಂದು ಪ್ರಸಂಗಗಳಾದರೆ ದೊಡ್ಡವರು ಅದನ್ನು ಸರಿ ಮಾಡುವಂಥ ಪ್ರಯತ್ನ ಮಾಡಬೇಕು. ಅಥವಾ ನೀವು ಬುದ್ಧಿವಂತರು, ವಿದ್ಯಾವಂತರು, ತಿಳುವಳಿಕೆಗಳು ಉಳ್ಳವರು ಕುತ್ಕೊಂಡು ಸರಿ ಮಾಡುವಂಥ ಒಂದು ಪ್ರಮೇಯಕ್ಕೆ ಹೋಗಿ ವಿನಾಕಾರಣ ಅದನ್ನು ಬೆಳೆಸ್ತಾ ಇನ್ನೊಬ್ಬರ ಮೇಲೆ ದೂಷಣೆ ಮಾಡ್ತಾ ನಿಂದು ಸರಿ ನಂದು ತಪ್ಪು, ನನ್ನ ತಪ್ಪು ನಿನ್ನ ಸರಿ ಈ ರೀತಿ ಹೇಳ್ತಾ ಹೇಳ್ತಾ ಕಾಲಹರಣ ಮಾಡ್ತಾ ಜೀವನದ ಒಂದು ಅನುಭೂತಿ ಆನಂದವನ್ನು ಕಳ್ಕೊಳ್ಬೇಡಿ. ಸ್ವಚ್ಛಂದವಾಗಿರಿ. ನೀವು ಮಾಡುವಂಥದ್ದು, ನೀವು ಮುಂದಿನ ಜೀವನ, ನಿಮ್ಮ ಮಕ್ಕಳು ವಂಶವನ್ನು ಬೆಳೆಸಬೇಕು, ಪೀಳಿಗೆಯನ್ನು ಮುಂದೆ ತರಬೇಕು. ಹಾಗಾಗಿ ಒಂದು ಒಳ್ಳೆಯ ಯೋಚನೆ ಆಲೋಚನೆ ಇದ್ದರೆ ಬಹಳ ಒಳ್ಳೆಯದು ಅನ್ನೋದು ನನ್ನ ಸಲಹೆ. ಆದರೆ ಇಲ್ಲಿ ಏನಾಗ್ತಾ ಇದೆ, ದಾಂಪತ್ಯದಂತಹ ಸಮಸ್ಯೆಗಳನ್ನು ಎದುರಿಸಿ ಮುಂದೆ ಅದು ವಿಚ್ಛೇದನದ ಹಂತಕ್ಕೆ ಹೋಗದ ಹೋದಾಗ ಕೆಲವೊಬ್ಬರಿಗೆ ಯಾರ ಒಬ್ಬ ಪತಿ ಅಥವಾ ಪತ್ನಿ ಇಬ್ಬರಲ್ಲಿ ಒಬ್ಬರಿಗೆ ಬೇಡ ಅನ್ನೋವಂಥ ಒಂದು ಮನಸ್ಥಿತಿ ಇರ್ತದೆ. ಆದರೂ ಕೂಡ ಒಬ್ಬರ ಮನಸ್ಸಲ್ಲಿ ಬೇಕು ಎಂಬತಕ್ಕಂಥದ್ದು ಇರ್ತದೆ. ಇಂಥ ಸಂದರ್ಭದಲ್ಲಿ ತಂತ್ರದಿಂದ ಅಥವಾ ಮಂತ್ರದಿಂದ ಯಾವುದಾದ್ರೂ ಪರಿಹಾರಗಳನ್ನು ಹುಡುಕೋದಾದರೆ ಖಂಡಿತವಾಗಿ ಮಾಡ್ಬೋದಾಗಿದೆ ಮಹಾಮೋಹನ ಒಂದು ಮಂತ್ರ ಸ್ವರೂಪದಿಂದ. ಈ ಒಂದು ಮಂತ್ರ ಸ್ವರೂಪದಿಂದ ನೀವು ಕಳ್ಕೊಳ್ಳುವಂಥ ಒಂದು ಸ್ಥಿತಿಗೆ ಬಂದಿದ್ದರೆ, ನಿಮ್ಮ ದಾಂಪತ್ಯ ಹಾಳಾಗ್ತಾ ಇದ್ದರೆ, ನಿಮ್ಮ ಪ್ರೀತಿ ಪಾತ್ರರು ನಿಮ್ಮಿಂದ ದೂರ ಹೋಗ್ತಾ ಇದ್ದರೆ ಅವರನ್ನು ಹೇಗೆ ಮತ್ತೆ ಬರಮಾಡಿಕೊಳ್ಬೇಕು, ಅಥವಾ ನಿಮ್ಮ ಜೀವನದಲ್ಲಿ ಮತ್ತೆ ಬಲಗಾಲಿಟ್ಟವರು ಒಳಗಡೆ ಪ್ರವೇಶ ಮಾಡಬೇಕು. ಹಾಗೆ ನಿಮ್ಮ ಒಂದು ನೊಂದಿರ್ತೀರ, ಬೆಂದಿರ್ತೀರ, ಬಹಳಷ್ಟು ಮನಸ್ಸಲ್ಲೇ ಕೊರಗ್ತಾ ನರಳಾಟ ಮಾಡ್ತಾ ಇರ್ತೀರ ಪತಿ ಅಥವಾ ಪತ್ನಿ ಸಮಸ್ಯೆಯಿಂದ. ನಿಮಗೆ ಅದು ಮತ್ತೆ ಫಲದಾಯಕವಾಗಿ ಪ್ರವೇಶ ಆಗಿ ಒಂದು ಸ್ವಚ್ಛಂದದ ಜೀವನ ಪ್ರಾರಂಭ ಆಗಬೇಕು. ಹಾಗಾಗಿ ಈ ಮಂತ್ರ ನಿಮಗೆ ಬಹಳಷ್ಟು ಪರಿಪೂರ್ಣತೆ ಅನ್ನೋದನ್ನ ತಂದುಕೊಡುತ್ತೆ. ನೋಡಿ, ಈ ಮಂತ್ರ ಸ್ವರೂಪವನ್ನು ನೂರ ಎಂಟು ಬಾರಿ ತಾವು ಅಭಿಮಂತ್ರಿಸಿ ಜಪಿಸಿ ಹಣೆಗೆ ತಿಲಕದ ಸ್ವರೂಪವಾಗಿ ಧಾರಣೆ ಮಾಡಿಕೊಳ್ಳುವಂಥ ಒಂದು ಸ್ಥಿತಿ ಇದೆ. ಹೀಗಿದೆ ಮಂತ್ರ ಸ್ವರೂಪ. ಓಂ ಭ್ರಾಂ ಧೂಮ್ ಧೂಮ್ ಠ ಠ, ಇಷ್ಟೇ ಮಂತ್ರ ಸ್ವರೂಪ.
ಓಂ ಭ್ರಾಂ ಧೂಮ್ ಧೂಮ್ ಠ ಠ ಈ ಒಂದು ಏನು ಅಕ್ಷರಗಳ ಮಂತ್ರ ಸ್ವರೂಪ ಇದ್ದಾವೆ. ಇದನ್ನು ಯಾವುದಾದರೂ ಒಂದು ಪಕ್ಷಿಯ ಗರಿ ಇರ್ತದಲ್ಲ, ಬಿದ್ದಿರ್ತಕ್ಕಂಥ ಗರಿ, ಯಾವುದೋ ಪಕ್ಷಿನ ಒಡೆದು ತರೋದಲ್ಲ, ಬಿದ್ದಿರ್ತಕ್ಕಂಥ ಗರಿನ ತೆಗೆದುಕೊಳ್ಳಿ. ಅದು ಯಾವುದಾದ್ರೂ ಇರಲಿ, ಕೋಳಿದಾದರೂ ಇರಲಿ, ಕಾಗೆದಾದರೂ ಇರಲಿ, ಅಥವಾ ಗುಬ್ಬಚ್ಚಿದಾದರೂ ಇರಲಿ, ಎಂಥದ್ದಾದರೂ ಇರಲಿ, ಆ ಗರಿಯನ್ನು ತೆಗೆದುಕೊಂಡು ಕಸ್ತೂರಿ ಜೊತೆಗೆ ಸೇರಿಸಿ ಎರಡನ್ನೂ ಸಹ ದಹಿಸಿಬಿಡಿ. ಕಸ್ತೂರಿ ಮತ್ತು ಆ ಗರಿಯನ್ನು ಎರಡೂ ದಹನ ಮಾಡಿ ನೂರ ಎಂಟು ಬಾರಿ ನಾನು ಹೇಳಿರ್ತಕ್ಕಂಥ ಮಂತ್ರ ಸ್ವರೂಪವನ್ನು ಆ ಒಂದು ಏನು ತಿಲಕದ ಮುಂದೆ ಅಭಿಮಂತ್ರಿಸಬೇಕು. ಅಂದರೆ ಮುಂದೆ ಕುಳಿತುಕೊಂಡು ತಾವು ಹೇಳಬೇಕು ಅದನ್ನು. ನಂತರ ಅದನ್ನು ಹಣೆಗೆ ತಿಲಕವನ್ನು ತಿಲಕದ ರೀತಿಯಲ್ಲಿ ಧಾರಣೆ ಮಾಡಿಕೊಂಡು ಹೋಗಿ ಕರೀರಿ, ಅಥವಾ ನಿಮ್ಮ ಒಂದು ಮನಸ್ಸಿನಲ್ಲಿ ಕೋರಿಕೆಯನ್ನು ಇಡಿ. ಖಂಡಿತ ಕಳ್ಕೊಂಡಿರ್ತಕ್ಕಂಥ ಪ್ರೇಮ ದಾಂಪತ್ಯ, ಪತ್ನಿ ಪತಿ ಖಂಡಿತ ನಿಮ್ಮನ್ನು ಹುಡ್ಕೊಂಡು ಬರ್ತಾರೆ, ಖಂಡಿತ ನಿಮ್ಮನ್ನು ಸೇರ್ತಾರೆ. ಅಥವಾ ಕರೀಲಿಕ್ಕಾದರೂ ಬರ್ತಾರೆ, ಅಥವಾ ನೀವು ಕರೆದ್ರೆ, ನೀವು ಮಾತಾಡಿದ್ರೆ ಅವರು ಭಾಳಷ್ಟು ವೇಗವಾಗಿ ನಿಮ್ಮನ್ನು ತನ್ನವರಾಗಿ ಸ್ವೀಕರಿಸ್ತಾರೆ. ಅಂತ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಫಲದಾಯಕ ಅಂಶ ಈ ಒಂದು ತಂತ್ರದಿಂದ ಆದಷ್ಟು ದಾಂಪತ್ಯದಂಥ ಸಮಸ್ಯೆಗಳಲ್ಲಿ ಇದು ಪರಿಹಾರ ತಂದುಕೊಡುತ್ತೆ. ಹಾಗೆ ವಿಚ್ಛೇದನದಂತಹ ಒಂದು ಪ್ರಕ್ರಿಯೆಗಳೇನಿದ್ದಾವೆ ಅದನ್ನು ದೂರ ಮಾಡಿ ಪತಿ ಪತ್ನಿಯರಲ್ಲಿ ಅನ್ಯೋನ್ಯತೆ, ಒಂದು ಅನುಷ್ಠಾನಬದ್ಧವಾಗಿರ್ತಕ್ಕಂಥ ಒಂದು ಒಳ್ಳೆಯ ಪ್ರೇಮ ಸ್ವರೂಪವನ್ನು ಇದು ಮೂಡಿಸ್ಲಿಕ್ಕೆ ಬಹಳಷ್ಟು ಅನುಕೂಲಕರವಾಗಿರ್ತಕ್ಕಂಥ ಒಂದು ಪರಿಣಾತ್ಮಕವಾಗಿರ್ತಕ್ಕಂಥ ಪರಿಹಾರ ಉಪಾಯ ಇದಾಗಿದೆ. ಖಂಡಿತ ಮಾಡಿ ಪರಿಹಾರ ಪಡೀರಿ. ಹಾಗೆ ಈ ಒಂದು ಅನುಷ್ಠಾನದಿಂದ ನಿಮ್ಮ ಜೀವನ ಶುಭಕರವಾಗಿ ಶುಭದಾಯಕವಾಗಿ ನಡೀಲಿ ಎಂಬತಕ್ಕಂಥ ಒಂದು ಒಂದು ಆಶಾದಾಯಕವಾಗಿ ಈ ಒಂದು ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ನಾನು ನಿಮ್ಮ ಗಿರಿಧರ್ ಭಟ್. ಖಂಡಿತವಾಗಿ ಭೇಟಿಯಾಗ್ಬೋದು ನಮ್ಮನ್ನು. ಜ್ಞಾನಭಾರತಿ ಯೂನಿವರ್ಸಿಟಿ ಸರ್ಕಲ್ ಬಳಿ ಇದೆ. ಕರೆ ಮಾಡಿ ಮೊದಲೇ ಸಮಯ ನಿಗದಿ ಮಾಡಿಕೊಳ್ಳಿ, ಅಥವಾ ದೂರದ ಊರಿನವರು ಫೋನ್ ಮುಖಾಂತರ ಕರೆ ಮಾ ಕರೆ ಮಾಡಿ ವಿಚಾರವನ್ನು ತಿಳ್ಕೊಳ್ಬೋದಾಗಿದೆ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.